ಎಂತ ಎಷ್ಟು ದೂರ? 2 ನಿಮಿಷ.
ಈ ಎದ್ರಕಡೆ.
ಗೊತ್ತಿಲ್ದಿದ್ದು ಊರಿಗೆ ಒಬ್ಬನ್ನೇ ಕಳಿಸ್ತಿರೋರು, ಕರುಣೆನೇ ಇಲ್ವಾ? ಅದ್ ಹೆಂಗಾಯ್ತು ಏನೋ.
ಅದ್ ಹೆಂಗಾಯ್ತೋ ಏನೋ.
ಒಂಥರ ಹೆದರಿಕೆ ಆತಿತ್ತು, ಒಂಥರ ಖುಷಿ ಆತಿತ್ತು.
ಅಲ್ಲೆಲ್ಲ ಎಂತ ಮಾಡುದು?
ಅದು ಗೊತ್ತಿಲ್ಲ, ಎಷ್ಟೊತ್ತಿ ರೀಚ್ ಆತೆ ಅದು ಒಂದೇ ಒಂದ್ ಲೊಕೇಶನ್ ಗೊತ್ತಿಲ್ಲ. ಒಟ್ಟು ಹೊರಟಿದೆ. ಅಬ್ಬ, ಅಲ್ಲಿ ಎಂತ ತಗೊಂಬ.
ಯಾರೋ ದುಡ್ಡು ಕೊಟ್ಟು.
ಟಾಟಾ.
ಬಾಯ್ ಬಾಯ್.
ಪ್ರೀತು, ಬಾಯ್ ಬಾಯ್.
ಹೋಯ್ಕೊಂಡ್ ಹೊರಟದೌದು. ಇಲ್ಲೆಲ್ಲ ಅರ್ಧ ದಾರಿಯಾಗ ಊರ್ ಹತ್ರ ಸ್ಪೀಡ ಹೋಗ್ತಿದ್ದ, ಗಾಡಿ ಹಾಳಾಯ್ತು ಅವ್ರು. ಇವ ಅಗಳಿಂದ ಹತ್ರ ಹೋಗ್ತಿದ್ದ, ಇವ ಎಷ್ಟೊತ್ತಿಗೆ ಹೋತ್ನೋ. ಅಂಕಲ್ ಹತ್ರ ಬಂದ್ ನಿಲ್ಸಿದ ಕಣಿ ಊಟಕ್ಕೆ. ಉಂಡ್ಕಪ್ಪ. ಉಂಡಿದ್ದೆ ತಡ, ಈಗ ಏನು ಎಳ್ದು ಹೋತಿದ್ದ, ಹಂಗೆ ನಿದ್ರೆ ಬಂತು. ಕಣ್ಣು ಬಿಟ್ಕೊಂಡ್ರೆ ಬೆಳಿಗಾಯ್ದಿತ್ತು. ಬೆಳಗಾಯ್ತು. ಇಲ್ಲಿ ಒಂದ್ಸಲ ಕನ್ಫ್ಯೂಸ್ ಆಯ್ತು ಅಂತಕಂದ್ರೆ ನಾನು ಟನಲ್ ಒಳಗಿದ್ದಿದ್ದೆ. ಈ ಸುರಂಗದಿಂದ ಯಾರು ಬಂದ್ರ ಮೇಲೆ ಗೊತ್ತಾಯ್ತು ಬೆಳಗಾಯ್ತು ಅಂದೇಳಿ. ಮತ್ತೊಂದು ಎಂತ ಗೊತ್ತಾಯ್ತು ಅಂದ್ರೆ ನಾನು ಕರ್ನಾಟಕದಿಂದ ಹೊರಗಿದ್ದೆ ಅಂದೇಳಿ. Agraja, welcome to the cultural capital of Maharashtra. Welcome to automobile hub Pune. ಬತ್ ಬತ್ತಂದೆ ಟ್ರಾಫಿಕ್ ಇಲ್ ಗಣಿ. ಇಲ್ಲಿದು ಜನರದ್ದು ಮಾರ್ನಿಂಗ್ ಲೈಫ್ ಸ್ಟೈಲ್ ಗಣಿ, ಜಾಗಿಂಗು, ವಾಕಿಂಗು, ಏನ್ ಕೇಂತ್ರಿ. ಫೈನಲಿ ಅಂತೂ ಇಂತೂ Pune ಗೆ ಬಂದ್ ಮುಟ್ದೆ ರೂಮಿಗೆ. ಸೊ ರೂಮ್ ಹೆಂಗಿತ್ತು? ಟಿವಿ ಎಲ್ಲ ಇಟ್ಟಿರ ಇದೆಂತ ವಾಶ್ರೂಮ್. ಓಹೋ, ಓಕೆ ಬೈ ಸಾಬ್, ದೇಖ್ ಲೋ ರೂಮ್. 3 ದಿನ ಒಬ್ಬನೇ ಆರಾಮ್ ನೆಮ್ಮದಿ ಜೀವನ. ನೆಮ್ಮದಿ ಅಂತ ಇಲ್ಲ, ಹೋಗುದು ಟ್ರೈನಿಂಗ್ ಹೋಗುದು, ಮುಗ್ಸ ಹೋಗುದು, ಮನಿಗೆ ಅಷ್ಟೇ. ಇಲ್ಲಿ ಮತ್ತೆ ಅಂತದ್ದು ಗೊತ್ತಿಲ್ಲ ನಂಗೆ. ಯಾರು ಕಾಂಬ, ಇವತ್ತು ಒಂದಿನ ಫ್ರೀ ಇತ್ತ, ಎಲ್ಲಾರು ಹೊಕ್ಕತ್ತ ಕಾಂಬ. ನಮಗೆ ಎಂತೆಲ್ಲ ಇತ್ತ ಕಾಣ್ಕಲ್ಲ. ಒಂದು ಕಪಾಟ್ ಇಟ್ಟಿರ, ನಮ್ ಲಗೇಜ್ ತೆಗ್ದದ್ರಾಗ ಇಡುವ. ಕಾಲ್, ಸರ್ವಿಸ್ ಸೆಂಟರ್ ಕಾಲ್ ಬರ್ತೀರ. जी ठीक है, मैं नहीं, वो मेरे को भेजा है, मैं देता हूँ आपको. ಬ್ಯಾಗ್ ಇಟ್ಟಾಯ್ತು. ಇದೆಯಂತ ಎಂತದಿಲ್ಲ. ಓಕೆ, ಅದು ಬಿಟ್ರೆ ಇಲ್ಲಂತ ಮೆನು ಇಟ್ಟಿರ. ಮೆನು ಖಾಲಿ ಇವ್ರದ್ದು ಊಟ ಇತ್ತ, ಇದು ನಮ್ ಬೇಡ. ಅದು ಬಿಟ್ರೆ ಎರಡು ದಿಂಬು. ಅದು ಇದೆಂತ ಹೋಟೆಲ್ ದಕ್ಷ ಸೋಪಾ, ರೀಚಾ ಸೋಪ್. ಇದು ಯಾವ ತರ ಸೋಪ್ ಮಾರೆ? ಒಳ್ಳೆ ಇದು ಒಂದ್ಸಲಕ್ಕೂ ಸಾಕತ್ತಿಲ್ಲ ಇದು. ಆದ್ರೂ ಒಳ್ಳೆ ಚಾಕ್ಲೇಟ್ ಇತ್ತು, ಒಂದ್ಸಲಕ್ಕೂ ಸಾಕಾಗ್ತದೆ. 3 ದಿನ ಎಂತ ಮಾಡುದು ನಾನು? ಇವೆಲ್ಲ ಇತ್ತು. ವ್ಯೂ ಕಂಬ, ಮೇನ್ ವ್ಯೂ. ಏ ವ್ಯೂವೇ ಇಲ್ಲ, ಶಿಟ್, ವೇಸ್ಟ್. ಸುತ್ತಲೂ ಬಿಲ್ಡಿಂಗ್ ಇತ್ತು, ವ್ಯೂವೇ ಇಲ್ಲ. ಫ್ರೆಶ್ ಅಪ್ ಆಯ್ತು, ತಿಂಡಿ ತಿಂದಪ್ಪ ಹಬ್ಬ.
ಬೈ, ಸೊ ತಿಂಡಿ ತಿಂಬುಕ್ ಹೋಗ್ತಿದ್ದೆ. ಇಲ್ಲೆಲ್ಲ ಹೆಂಗಂದು ಗೊತ್ತಿಲ್ಲ, ಒಟ್ಟು ನಡ್ಕೊಂಡು ಹೋಗ್ತಿದ್ದೆ ಈಗ. ಇಲ್ಲೇ ಎಲ್ಲ ಒಂದು 200 ಮೀಟರ್ ಅಲ್ಲ, ಒಳ್ಳೆ ಇಡ್ಲಿ ದೋಸೆ ಎಲ್ಲ ಸಿಕ್ಕತ್ತಂದ್ರೆ ಹೇಳ್ರ. ಇಲ್ಲ ಮತ್ ಬೇರೆ ಎಲ್ಲ ಎಲ್ ಕಂಡ್ರು ಅದೇ Vadapav ಮುಂಬೈಯಲ್ಲಿ ಕೇಳ್ಕ. ಸೊ ನಾವು ನಮ್ಮೂರು ತಿಂಡಿ ನೋಡ್ಕೊ ಹೋಗ್ತಿತ್ತು ಈಗ. ಬನ್ನಿ ವಾಪ.
ಈಗ ಬಂದು ನಿಂತ್ಕೊಂಡೆ ಒಂದು ಹೋಟ್ಲ್ ಇತ್ತಂದಲ್ಲಿ. ಇಲ್ಲಿ ಮೆನು ಕಂಡ್ರೆ ಇಲ್ಲೂ ಅದೇ ಇತ್ತು, ಪಾವ್ ಭಾಜಿ, ಸ್ಪೆಷಲ್ ಪಾವ್ ಭಾಜಿ, ಮಿಸಲ್ ಪಾವ್ ಎಲ್ಲ ಪಾವೇ ಇತ್ತು.
ಅಲ್ಲಿ ಇಡ್ಲಿ ವಾಡಿ ಇಲ್ಲ. ಸೊ ಅವನು ಹೇಳ್ದ ಸ್ವಲ್ಪ ದೂರ ಏನ್ ಇಲ್ಲೆಲ್ಲ ಪವನ್ ಸ್ಟೋರ್ ಎದುರಿಗೆ ಒಂದಿತ್ತನ್ನಪ್ಪ ಕಾಂಬಾಪ.
ಅದ್ ಹೆಂಗಾಯ್ತೋ ಏನೋ.
ನಮ್ಮೂರಲ್ಲೆಲ್ಲ ಇಡ್ಲಿ ಪ್ಲೇಟ್, ಒಂದ್ ಪ್ಲೇಟ್ ಇಡ್ಲಿ ಅಂದ್ರೆ ಒಂದ್ ಮಿನಿಮಮ್ 2 ಇಡ್ಲಿ, ಸಣ್ಣ ಇಡ್ಲಿ ಆದ್ರೆ 3 ಇಡ್ಲಿ, ಒಂದ್ ವಡೆ, ಚಟ್ನಿ, ಸಾಂಬಾರೆಲ್ಲ ಸಪರೇಟ್ ಆಗಿ ಕೊಡ್ತಿದ್ರು. ಇಲ್ಲ ಒಂದು ಹೊಯ್ಕೊಂಡು ಇಡ್ಲಿ ವಡಿ ಅಂದೆ, ಇಡ್ಲಿ ವಡಿ ಅಂಕು ಒಂದ್ ಇಡ್ಲಿ ಒಂದ್ ವಡಿ ಸಾಂಬಾರಿ ಮುಳ್ಸಿ ಕೊಟ್ಟ ತಾಕತಿ ನಾನು ಅಷ್ಟೇ ಆಯ್ತು.
ಇವತ್ತು ಇಡೀ ರೂಮಾಗೆ ಆಯ್ತು. ಎಡಿಟ್ ಅದಿದ್ದು ಅನ್ಕ ಎಲ್ಲೂ ಹೋಗ್ಗೋ ಇಲ್ಲ. ಸಂಜೆ ಆಯ್ತು, ಎಂತಾರು ತಿಂಬಕ್ ಹೋಯ್ಕೀಗ. ಹಪ ಇಲ್ಲಿದು ಊಟ ನಂಗೆ ಸೆಟ್ ಆಗ್ತಿಲ್ಲ, ಯಾರು ಎಂತ ಮಾಡೋಗಿಲ್ಲ. 3 ದಿನ ಹೆಂಗಾರು ತಡ್ಕಣಕ್ಕೆ ಈಗ. ಅದೆಂತ ಇದ್ರ ಇಲ್ಲ. ಈಗ ಹಪ Pune ರಾತ್ರಿ ಹೆಂಗಿರುತ್ತೆ ಕಾಮ ಬನ್ನಿ ಹಪ.
ಊಟಕ್ಕೆ ಹೊರಟಿದೆ ಈಗ.
ಊಟ ಎಲ್ಲ ಹುಡ್ಕುದು, ಎಷ್ಟು ದೂರ ಹೋಯ್ಕೋ ಊಟಕ್ಕೆ. ಬೆಳಿಗ್ಗೆನೂ ಒಂದ್ ಮದಿ ಇದ್ದಿತ್ತಿಲ್ಲ ಎದ್ರ, ಈಗಲೂ ಒಂದೆಂತ ಮದಿಯ ಸಾಮಾನು ಅಂತ ಇತ್ತಿಲ್ಲ ಉಣ್ಲಕ್ಕೇನೋ.
This is the night view of Pune. ಕಣ್ಗಣಿ.
By ಹೋದೆ ಒಂದು 700 ಮೀಟರ್ ವರೆಗೆ ಹೋದೆ, 700 ಹತ್ತತ್ರ 1 ಕಿಲೋಮೀಟರ್ ಇದೆ. ಎಲ್ಲೂ ನಂಗೆ ವೆಜ್ ಹೋಟ್ಲ್ ಸಿಕ್ಕಿಲ್ಲ. ಸೊ ಅಂದ್ರೆ ಸ್ಯಾಟಿಸ್ಫೈ ಇಲ್ಲ ಕರೆಕ್ಟ್. ಎಲ್ಲ Mumbai style non veg beef ಎಲ್ಲ ಇತ್ತು. ಸೊ ಸ್ವಲ್ಪ ಹೆದರಿಕೆ ಆಯ್ತಾ, ಹಂಗಾಗಿ ರಿಟರ್ನ್ ಬಂದೆ ನಾನು. ಈಗ ಸದ್ಯಕ್ಕೆ ಇವ್ರದ್ದು ರೂಮ್ ಸರ್ವಿಸ್ ಇತ್ತು ಆಕ್ಚುಲಿ, ಕಾಲ್ ಮಾಡ್ರು ಮಾಡ್ಲಕ್ಕ. ಬಟ್ ಅಲ್ಲಿ ಮೆನು ಎಲ್ಲ ಕೊಟ್ಟಿದ್ರ, ಪಂಜಾಬಿ ತಾಲಿ ಅದೆಲ್ಲ ಇತ್ತು. ಬಟ್ ಇವತ್ತು ನಂಗೆ ಅದು ಫ್ಲಾಶ್ ಆಗಿಲ್ಲ ಬಟ್. ಸೊ ನಾನು ಹೊರಗಡೆನೆ ತಿಂಬ ಅಂತ ಹೋದೆ. ಬಟ್ ಇವಾಗ ಇಲ್ಲಿ ಬಂದು ನಾನು ಇದು ಫ್ಲಾಶ್ ಆಫ್ಕಿಂತ ಮುಂಚೆ ನಂಗೆ ಪಟ್ಟ ತಲೆಗೆ ಬಂದದ್ದು ಸ್ವಿಗ್ಗಿ. ಸ್ವಿಗ್ಗಿಯಲ್ಲಿ ಈಗ ವೆಜ್ ಥಾಲಿ ಆರ್ಡರ್ ಮಾಡಿದೆ ನಾನು, ಅದಕ್ಕೋಸ್ಕರ ವೈಟಿಂಗ್. ಸೊ ಅವನು ಬಂದ್ಮೇಲೆ ತಿಂದು ಮನ್ಕೊಂಬ ಅಷ್ಟೇ. ಅಣ್ಣ Pune ಸಾವಾಸ ಸಾಕು. ಬೈ ಊಟ ಬಂತು. ಇದು ಎಂಥದೋ ಕೊಟ್ಟಿವಪ್ಪ, ಎಂತ ಗೊತ್ತಿಲ್ಲ. ಇದ್ರಾಗ ಹೊಟ್ಟೆ ಹಾಳಾಗಿರ್ತೀನಿ. ಓಪನ್ ಮಾಡು, ಅನ್ಬಾಕ್ಸ್ ಮಾಡು.
What is this? ರೊಟ್ಟಿ. ಹಾಂ, ವೆಜ್ ಥಾಲಿ ಅಂದ್ರೆ ಇದಾ? ನಾನೇನೋ ಬೇರೆ ಅನ್ಕೊಂಡಿದ್ದೆ.
ಮತ್ತೊಂದು ಟ್ವಿಸ್ಟ್ ಈಗ, ಇದು ತಾಲಿ ಅಂತ ಅಲ್ಲ, ಅದ್ ನಂಗೆ ಗೊತ್ತಿತ್ತು. ಇನ್ನೊಬ್ಬ ಈಗ ಕಾಲ್ ಮಾಡಿದ ಸ್ವಿಗ್ಗಿಯಿಂದ, ಆರ್ಡರ್ ತಗೋ ಇನ್ನೊಂದು. ಇದು ಯಾರದ್ದು ಹಂಗಾರೆ? ಎಂತದು.
ಗುಡ್ ಮಾರ್ನಿಂಗ್ ಅಗ್ರಜ, welcome to day 2. ಇದ್ದದಷ್ಟೇ ಈಗ ಟೈಮ್ ಆಯಿತು. ಪಟ್ಟ ಫ್ರೆಶ್ ಅಪ್ ಆಗಿ ಪಟ್ಟ ರೆಡಿ ಹೋಗೋದು. ಅಲ್ಲ ನನಗೆ ಮೇ ಬಿ ಅಲ್ಲ, ಕನ್ಫರ್ಮ್ ಅಲ್ಲಿ ವೀಡಿಯೋ ಅಂತ ಮಾಡೋಕ್ಕಾಗ್ತಿಲ್ಲ. ಸೊ ಕ್ಯಾಮರಾ ಎಲ್ಲ ಟೇಪ್ ಹಾಕಿ ಇಡ್ತು ನಂದು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಡ್ಕ. ಸೊ ಟ್ರೈನಿಂಗಲ್ಲಿ ಎಂಥದ್ದು ವೀಡಿಯೋ ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ಬಂದ ಮೇಲೆ ಎಂಥದ್ರು ಇದ್ದರೆ ಮಾಡಿ ಹಾಕ್ತೆ. ಅಲ್ಲಿವರೆಗೂ ಬಾಯ್.
ವಯಸ್ಸು ಮೊಬೈಲಿಗೆಲ್ಲ ಇದಾಕಿ ಕೊಟ್ಟೆವು, ಟೇಪ್ ಹಾಕಿ ಕೊಟ್ಟೆವು. ಟ್ರೈನಿಂಗ್ ಮುಗೀತು, ಈಗ ಬಚ್ಚುತ್ತಿದ್ದು ಇದೆಲ್ಲ.
ಇವತ್ತಿನ ಊಟಕ್ಕೆ ನಾನು ಹೊರಗೋತಿಲ್ಲ, ಇವ್ರ ಹತ್ರ ಇತ್ತ ಕಾಂಬ ಗಮ್ಮತ್ ಮಾಡುವ ಒಂದು ಕಾಲ್ ಮಾಡ. ಏನಂತ್ರಿ? हेलो जी, रूम नंबर 301 के लिए आप खाना डिलीवर करते हैं? नहीं है, ठीक है, thank you. ಇವ ಮಾಡುವುದಿಲ್ಲ, ನಾನೇ ಯಾರಿಗೂ ತಗೊಂಡಾಯ್ತು. ಇವತ್ತು ಸ್ವಿಗ್ಗಿ, ಇವತ್ತು ಭಯಂಕರ ಸ್ವಿಗ್ಗಿಯಾಗೆಲ್ಲ ಇತ್ತಲ್ಲ, ಎಂತ ಮಾಡಿದ್ರಂದಿಲ್ಲ ಇವ. ಆ್ಯಕ್ಚುಲಿ 129 ಆರ್ಡ್ರ್, ಅದು ಡೆಲಿವರಿ ಚಾರ್ಜ್ ಎಲ್ಲ ಸೇರಿ ಆಯಿತು ಅರೌಂಡ್ 180 ತನಕ ಆಯಿತು. ಸೊ ಅಡ್ಡಿಲ್ಲ ಅಂತ ಆರ್ಡ್ರ್ ಕೊಟ್ಟದ್ದು. ಆಮೇಲೆ ಅವನು ಕಾಲ್ ಮಾಡ್ಕೊಂಡು ಲೊಕೇಶನ್ ಎಲ್ಲಿ ಅಂತ ಹೇಳಿ ಕೇಳಿ, ಮತ್ತು ನಾನು ಅವನು ಹೇಳೋದು 50 ರುಪೀಸ್ ಎಕ್ಸ್ಟ್ರಾ. ಮತ್ತು ನಾನು 2 ಕಿಲೋಮೀಟ್ರ್ ಆಚೆ ಇದ್ದೆ, ನೀವು ಲೊಕೇಶನ್ ಕರೆಕ್ಟ್ ಹಾಕಲಿಲ್ಲ, ನಾನು ಈಗ ಬಂದಾಯಿತು, 50 ರೂಪಾಯಿ ಎಕ್ಸ್ಟ್ರಾ ಆಯ್ತು. ತರ್ಕ ಬೇಡ. ಮತ್ತು ಅದರಲ್ಲೂ ಇದು ಎಂತ ಹೇಳೋಕಿಲ್ಲ, ನಮಗೆ ಹೊಟ್ಟೆ ಬೇಡ, ಎಂತ ಮಾಡು, ತಿಂದಿ ರೂಪಾಯಿ ಇಲ್ಲ. ಇಲ್ಲ ಲೋಕಲ್ ಹೋಟ್ಲಾಗೆಲ್ಲ ಬಾಯ್ ಹಾಕುದಲ್ಲ ಎಂಥದ್ದು. ಸೌತ್ ಇಂಡಿಯನ್ ಅಂತೂ ಸಿಕ್ಕುದೇ ಇಲ್ಲ. ನಿಮ್ಗೆ ಮೊನ್ನೆನೇ ಕಾಣ್ಗಿತ್ತ, ಒಂದು ಇಡ್ಲಿ ಹುಡ್ಕಕ್ಕಿದ್ರೆ ನಂಗೆ ಅದು ಒಂಥರ ಚಿನ್ನ ತೆಗ್ದಾಗೆ, ಗಣಿಗೆ ಚಿನ್ನ ತೆಗ್ದಾಗೆ. ಸೌತ್ ಇಂಡಿಯನ್ ಫುಡ್ ಹುಡ್ಕುದಿಲ್ಲ. ಇದು ಹೆಂಗಿತ್ತು ಈಗ ನಿನ್ನೆ ಆರ್ಡರ್ ಮಾಡೋದೇ ಒಂದು ಎಂತೆಲ್ಲ ಆಯ್ತದ ಇದು, ಇದ್ರ ಅವಸ್ಥೆ ಅಂತ ಗೊತ್ತಿಲ್ಲ ಈಗ. ಇದು ಕಾಣಕಿನ್ ನಾನು ಬಿಗ್ ಬೌಲ್, ಇದಕ್ಕೆ ಇದಂತ ಕೊಟ್ಟಿರ, ಇದೊಂದು ಚಮಚಿ. ಇದು ಕಾಮ, ಇದು ಪ್ಯಾಕಿಂಗ್ ಎಲ್ಲ ಬೇಗ ಇತ್ತು ಮಾತ್ರ.
ಬಾಯ್ ಏ ದೇಖ್ಲೋ, ಸ್ಮೆಲ್ ಒಳ್ಳೆ ಇತ್ತು, ತಿಂದು ಕಾಣಕಷ್ಟೇ. ಇಲ್ಲಿದೆಲ್ಲ ಖಾರ ಜಾಸ್ತಿ ಅಂತ ಫುಡ್ ಆತಿಲ್ಲ. ಬಟ್ ನಾನು ಅನ್ಫಾರ್ಚುನೇಟ್ಲಿ ವೆಜ್ ಆಗಿರೋದ್ರಿಂದ, ನಾನು ಎಂಥ ನಾನ್ ವೆಜ್ ತಿಂದೇ ಇರೋ ಸ್ಥಿತಿಯಲ್ಲಿರೋದ್ರಿಂದ ಈ ಪರಿಸ್ಥಿತಿ. ಗುಡ್ ಮಾರ್ನಿಂಗ್ ಅಗ್ರಜ. ಸೊ ಇವತ್ತು ಡೇ 3. ಸೊ ನಾಳೆ ಒಂದಿನ ಇತ್ತು, 2-3 ದಿನ ಆಯಿತು ಬಂದದ್ದು. ಟ್ರೈನಿಂಗು ಅದೇ ಎಲ್ಲ ಆಯಿತು. ಹೊರಗೆಲ್ಲೂ ನನಗೆ ಸುತ್ತುಗ ಇಲ್ಲ. ಮೇಯ್ನಾಗಿ ಸುತ್ತುಗಾತಿಲ್ಲ ಅಂತಂದರೆ ಟೈಮ್ ಇಲ್ಲ. ಸೊ ಇಲ್ಲಿದ್ದು ಟ್ರಾಫಿಕ್ಕಿಗೆ ನನಗೆ ಒಂದು ಪ್ಲೇಸಿಗೆ ಹೊಯ್ಕಂದ್ರೇ ಸುಮಾರು ಹೊತ್ತು ಬೇಕು, ಅಲ್ಲಿಂದ ರಿಟರ್ನ್ ಬರ್ಕಂದ್ರೆ ಮತ್ತು ಸುಮಾರು ಹೊತ್ತಾಯ್ತು. ಬಟ್ ಅದರಲ್ಲೂ ನಿನ್ನೆ ಸ್ವಲ್ಪ ಟ್ರೈನಿಂಗ್ ಲೇಟ್ ಆಯಿತು. ಇವತ್ತು ಬೇಗ ಆದರೆ ಎಲ್ಲಾದರೂ ನಿಯರೆಸ್ಟ್ ಪ್ಲೇಸ್ ಇದ್ದರೆ ಕಾಣ್ತೆ, ಇಲ್ಲಾಂದರೆ ಬರೀ ಬ್ಲಾಗಲ್ಲಿ ನಾನು ತಿಂದದ್ದು ಮನ್ಕೊಳ್ಳೋದಷ್ಟೇ ಇರುತ್ತೆ ಅಷ್ಟೇ. ಕಂಬ ಟ್ರೈ ಮಾಡು. 2 ದಿನ ಆಯ್ತು ಬಂದು ಟ್ರೈನಿಂಗ್ ಹೋಗೋದು, ತಿಂಬುದು, ಮನ್ಕಂಬುದು ಇಷ್ಟೇ ಆಗ್ತಿತ್ತು. ಇಷ್ಟು ದೂರ ಬಂದ ಇಲ್ಲಿದೆಂತಾದ್ರು ಒಂದು ಪ್ಲೇಸ್ ಕಾಣಲಿಲ್ಲ ಅಂದರೆ ಅದು ಒಂಥರ ಏನೋ ರಿಗ್ರೆಟ್. ಆ ರಿಗ್ರೆಟ್ ನಂಗೆ ಬೇಡ. ಸೊ ನಾಳೆ ಅಂದರೆ ಆತಿಲ್ಲ, ನಾಳೆ ಲಾಸ್ಟ್ ಡೇ. ಸೊ ನಾಳೆಗೆ ಟ್ರೈನಿಂಗ್ ಮುಗಿಸಿ ಬಂದು ನಾನು ಬಸ್ ಕ್ಯಾಚ್ ಮಾಡೋದ್ರಲ್ಲೇ ಟೈಮ್ ಆಯ್ತು ನನಗೆ, ಮತ್ತೆ ತಿರುಗಲ್ಲ. ಇವತ್ತು ಒಂದ್ ದಿವಸ ಇತ್ತು, ಈಗ ಗಂಟೆ 6 ಆಯ್ತು. 6 ಅಂದರೆ ಇನ್ನೂ ಒಂದು 4 ಗಂಟೆ ಆದ್ರೂ ಇತ್ತು ನಂಗೆ ಅಟ್ಲೀಸ್ಟ್. ಇಲ್ಲೇ ನಿಯರ್ ಯಾವುದಾದ್ರು ಒಂದು ಪ್ಲೇಸ್ ಹುಡುಕಿ ಇಟ್ಟಿದೆ. ಹಾಪ ಬನ್ನಿ, ಹೋಗಿ ಕಣ್ಗಪ್ಪ ಹೆಂಗಿತ್ತು ಅಂತೇಳಿ.
Bye, welcome to Bird Valley Udyan. So ಹಾಪ ticket ಇತ್ತು ಹಾಪ. ಬೈ, ಟಿಕೆಟ್ ಸಿಕ್ತಾ ಹಾಪ ಒಳಗೆ. 7 ಗಂಟೆ ಬಂದಂತಿದ್ದ. ಸೊ ಅದಕ್ಕೂ ಮೊದ್ಲು ಅದಾದ್ಮೇಲೆ ಲೇಸರ್ ಶೋ ಇತ್ತು, ಅದಕ್ಕೆ ಮತ್ತೆ ವಾಪಸ್ ಟಿಕೆಟ್ ತಗೊಂಡ. ಹಾಪ ಅದಕ್ಕೂ ಮೊದ್ಲು ಬರ್ಡ್ ವ್ಯಾಲಿ ಹೆಂಗಿತ್ತು ಅಂತೇಳಿ ಕಂಡ್ದಪ್ಪ. ದೊಡ್ಡ ಕೆರೆ ಇತ್ತಿಲ್ಲ, ಅದು ಬಿಟ್ರು ಮತ್ತೆಂತ ಇಲ್ಲ. ಬೋಟಿಂಗ್ ಎಕ್ಸ್ಟ್ರಾ ಟಿಕೆಟ್ ತಗೊಂಡ್ಗೆ ಅದು ಈಗ ಕತ್ಲೆ ಆಯ್ತು, ಬರ್ಡ್ ಅಂತ ತೋರುದಿಲ್ಲ. ಎಲ್ಲ ಗೊತ್ತಿಲ್ಲ, ಕೆರೆಗೆ ಒಬ್ಬೊಬ್ನೇ ತಿರುಗ್ತಿದ್ದೆ. ಇಲ್ಲಿದ್ದ ನನಗೆ ಅಂತಿದ್ದು ಎಂತ ಮಾಡ್ತಿದ್ದೆ ಅವ ಕಣಿ. ಈಚೆ ಬದಿ ಫುಲ್ ಕೆರಿ, ಎಂತ ಇಲ್ಲ. ಹಗ್ಲಿಕ್ ಬಂದ್ರೆ ಇಲ್ಲ ಹಕ್ಕಿ ಎಲ್ಲ ಇರುತ್ತ. ಈಗ್ಲೂ ಇತ್ತು, ಬಟ್ ಕಾಣಿಸ್ತಿಲ್ಲ ಅಷ್ಟೇ. ಇಲ್ಲೆಲ್ಲ ಹಾರಿ ಹಾರಿ ಕೂತ್ಕೊಂತಿತ್ತು. ಇಲ್ಲ ಒಂದೊಂದು ಆ ಕೊಕ್ಕರೆ ಕೊಕ್ಕರೆ ಕಂಡಾಗಿದ್ದಾರೆ. ಇಲ್ಲಿ ಇಲ್ಲೊಂದು ಹಾರಿ ಇತ್ತು, ತೋರುದಿಲ್ಲ ಮಾತ್ರ. ಇಲ್ಲ ಅಂದ್ರೆ ತೋರಿಸ್ತಿದ್ದೆ, ಡೇ ಇದ್ರೆ ತೋರಿಸ್ತಿದ್ದೆ, ಬಟ್ ಈಗ ಅಂತ ತೋರುದಿಲ್ಲ. ಕಾಂಬ ಓಲಿಂದ ಇಲ್ಲಿ ನಡ್ಕೊಂಡ್ ಸೈಡ್ ಆಗಿ ಸುತ್ತಲೂ ಕೆರೆ ಸುತ್ತಲೂ ಇತ್ತು. ಹಿಂಗೆ ಹೊರ ಹಿಂಗ ಹಿಂಗ್ ಬಂದು ಹಂಗ್ ಸುತ್ತಾಕಿ ವರ್ಗು ಕೆರೆ ಸುತ್ತ. ಬಟ್ ಇಲ್ಲೊಂದ್ ಎಂತ ಇತ್ತು ಕೆರೆ ಮಧ್ಯೆ. ಸೊ ನಂಗೆ ಡೇ ಲೈಟ್ ಆದ್ರೆ ಕರೆಕ್ಟ್ ಕಾಣಿಸ್ತಿತ್ತು. ಬಟ್ ಇಲ್ಲಿ ಒಂದು ಗರುಡನ್ ಸ್ಟ್ಯಾಚು ಇತ್ತು, ಅದ್ರ ಮೇಲೆ ಕೆಲವು ಹಕ್ಕಿ ಎಲ್ಲ ಕೂತ್ಕೊಂಡು. ಈ ಮರದಲ್ಲೆಲ್ಲ ಸುಮಾರು ಇತ್ತು, ಬಟ್ ಈಗ ತೋರ್ತಿಲ್ಲ ಅಷ್ಟೇ. ಇಲ್ಲೆಲ್ಲ ಇತ್ತು, ಎಂತ ಮಾಡೋಕಿಲ್ಲ. ಬಟ್ ಈಗ ಲಾಸ್ಟ್ ಆಪ್ಷನ್ ಅಂದ್ರೆ ನಂಗೆ ನಿಮ್ಗೆ ತೋರ್ಸೋಕೆ ಫೌಂಟೇನ್ ಶೋ ಒಂದೇ. ಸೊ ಅದನ್ನ ಟ್ರೈ ಮಾಡುವ. ಬೈ, ಇಲ್ಲ ಎಲ್ಲಿ ಕಂಡ್ರು ಬರೀ ಕಪಲ್ಸ್ ಇದ್ರು. ಬರ್ಡ್ ವ್ಯಾಲಿ ಅಂತ ಕರೆದು ಕರೆಕ್ಟ್ ಇತ್ತು ಮಾತ್ರ, ಬರೀ ಇದೇ ಇತ್ತು, ಬೇರೆ ಅಂತ ಇಲ್ಲ.
ಬರೀ ಕಪಲ್ಸ್ ಎದ್ರು ಅಂದ. ನಾನೊಬ್ನೇ ಸಿಂಗಲ್ ಗೂಮ್ರ ಒಮ್ಮೆ. 7 ಗಂಟೆ ಕ್ಲೋಸ್ ಆಗ್ತದೆ, 5:55, 5, 6:55 ಸರಿ. ಇನ್ನೆಂತೆಲ್ಲ ಕಾಣ್ಕೊ ಈ ಕಣ್ಣಾಗೆ ದೇವ. ನನ್ನ ಮೇಲೆ ನಂಗೆ ಫೀಲ್ ಆಗ್ತಿತ್ತು, ಒಬ್ನೇ ತಿರುಗ್ತಿದ್ದೆ ಅಂದ್ರೆ ಎಲ್ಲ ಬದಿ ಕಪಲ್ಸ್. ನನ್ನ ಕಣ್ಣೆದ್ರಿಗೆ ಕೆಲವೊಂದೆಲ್ಲ ಆಗ್ತಾ ಇದೆ, ಬಟ್ ಇದನ್ನೆಲ್ಲ ನೋಡೋಕ್ ನಾನು ಇನ್ನೂ ತುಂಬಾ ಚಿಕ್ಕವನು, ಸುಮ್ನೆ ಕಣ್ಣು ಮುಚ್ಕೋಪ. ಜನ ಕಣಿ ಲೈನಾಗಿದ್ದೆ ನಾನೀಗ. ಬೈ ಟಿಕೆಟ್ ಸಿಕ್ತಾ? ಅಷ್ಟು ದೂರ ಲೈನ್ ಎತ್ಕೊಂಡು ಕಡಿ ಕೇಳ್ತಾ ಆನ್ಲೈನ್ ಇಲ್ಲ, ನನ್ನ ಹತ್ರ 1 ರೂಪಾಯಿ ಇಲ್ಲ. ಕಡೆಗೆ ಹಿಂದಿದ್ದ ಹತ್ರ ಒಂದ್ 20 ರೂಪಾಯಿ ತನಕ ಗೂಗಲ್ ಪೇ ಮಾಡಿ ಬಂದೆ ಈಗ. ಪಾಪ ಬನ್ನಿ.
महानगरपालिकेतर्फे या बर्डला चिंचवड महानगरपालिकेचा.
ಖತಮ್ ಬೈ, ಫೌಂಟೇನ್ ಶೋ ಮುಗೀತ. ಮನಿಯಪ್ಪ, ಮನಿಯಲ್ಲ ರೂಮಿ ಪಾಪ. ಗುಡ್ ಮಾರ್ನಿಂಗ್ ಅಗ್ರಜ. ಸೊ ಲಾಸ್ಟ್ ಡೇ ಇವತ್ತು. ಎಲ್ಲ ಹಂಗಂಗೆ ಇತ್ತು. ಈಗ ಎಲ್ಲ ಪ್ಯಾಕ್ ಮಾಡ್ಕೊಂಡು ಫಸ್ಟು ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಎಲ್ಲ ಪ್ಯಾಕ್ ಮಾಡಿ ಶಿಸ್ತಾಗಿಟ್ಟ, ಉಳಿದೆಲ್ಲ ನಂದು ಐಟಮ್ ಪ್ಯಾಕ್ ಮಾಡಿ ಈಗ ಪಟ್ಟ. ಇವತ್ತು ಟ್ರೈನಿಂಗ್ ಇತ್ತು ಆ್ಯಕ್ಚುಲಿ, ಬಟ್ ಇವತ್ತು ಬೆಳಿಗ್ಗೆ ಚೆಕ್ಔಟ್ ನಂದು. ಚೆಕ್ಔಟ್ ಮಾಡಿ ಲಗೇಜ್ ಒಂದು ಇಲ್ಲಿ ಇಟ್ಟು ಸೈಡಲ್ಲಿ ಲಗೇಜ್ ರೂಮಲ್ಲಿ ಹೋದೆ ನಾನು. ಮತ್ತೆ ಸಂಜೆ ಟ್ರೈನಿಂಗ್ ಮುಗಿಸಿ ಮತ್ತೆ ಬಂದು ಲಗೇಜ್ ಹಾಕೊಂಡು ಇಲ್ಲಿಂದ ಸೀದಾ ಬಸ್ ಹತ್ತಿ ಮನೆಗೆ. ಆಲ್ಮೋಸ್ಟ್ ಈ ವ್ಲಾಗ್ ಇಲ್ಲಿಗೆ ಮುಗೀತು. ಇನ್ನೊಂದು ಚೂರು ಅಂದರೆ ಹಪ್ಪದ ಒಂಚೂರು ಇರುತ್ತೆ ಅಷ್ಟೇ. ಮತ್ತು ಟ್ರೈನಿಂಗ್ ಸೆಂಟ್ರಲ್ಲಂತೂ ಎಂತ ಮಾಡೋಕ್ಕಾಗಲ್ಲ ನನಗೆ ವೀಡಿಯೋ. ದಾರಿ ಮಧ್ಯೆ ಎಂತಾದರೂ ಸ್ಪೆಷಲ್ ಆದರೆ, ಬೇರೆ ಎಂತಾದರೂ ಆದರೆ ಕಾಂಬ, ಇಲ್ಲಾಂದರೆ ಅದೇ ಇರುತ್ತೆ, ಸೀದಾ ಮನೆಗೆ ಹೋಗೋದು ಆಯ್ತು, ಅಲ್ಲಿಗೆ ಹ್ಯಾಪಿ ಎಂಡಿಂಗ್. ಸೊ ಕಾಂಬ ಎಂತೆಲ್ಲ ಆತಂದ್ರೆ ಬಿಟ್ಟು ಹೋಗೋ ಟೈಮ್ ಬಂತು. ಸೊ 3 ದಿನ ಈ ರೂಮಲ್ಲ ಏನೋ ಒಂಥರ ನಮ್ಮದೇ ಮನೆ ಕಂಡ ಆಯ್ತು. ನನ್ನ ಲೈಫಲ್ಲಿ ಈ ಥರದ ರೂಮಲ್ಲಿ ಎಲ್ಲೂ ಐಕಂಡು ಇಷ್ಟ ತನಕ. ಸೊ ಅದು ಒಂದು ಊರು ಬಿಟ್ಟು ಇನ್ನೊಂದು ಊರೆಲ್ಲ, ಅದು ಒಬ್ಬನೇ ಒಂದು 3 ದಿನ 3 ನೈಟ್ 4 ದಿನ ಕಳೆಯೋದಂದ್ರೆ ನನಗೆ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅದು. ಒಬ್ಬನೇ ಫ್ಯಾಮಿಲಿ ಒಟ್ಟಿಗೆ ಫ್ರೆಂಡ್ ಒಟ್ಟಿಗೆ ಹೋಗಿದೆ, ಬಟ್ ಒಬ್ಬನೇ, ಯಾರು ಕಂಪನಿ ಸ್ಟಾಫ್ಸು ಇಲ್ಲದೆ ಕಂಪ್ಲೀಟ್ ಒಬ್ಬನೇ. ಅಂದರೆ ಹೊಸ ಊರು, ಹೊಸ ಜನ ಎಲ್ಲ ಹೊಸ್ತು ನನಗೆ.
ಒಬ್ಬನೇ ಕಲಿಯೋದೊಂಥರ ಚಾಲೆಂಜಿಂಗ್ ನನಗೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಕಂಬ ಈಗ ಈಗ ಟೈಮ್ ಬಂತು ಇಲ್ಲಿಂದ ಚೆಕ್ಔಟ್ ಹಾಕೋಕೆ. ಸೊ ಆಯ್ತು, ಈ ರೂಮಿಂದು ನಂದು ಎಂತ ಇತ್ತು ಅದು ಇಲ್ಲಿಗೆ ಮುಗೀತೆ. ಹಬ್ಬ. ಈಗ ರಿಟರ್ನ್ ಮನೆಗೆ ಹೋಪು ಸಮಯ. 7:30 ಬಸ್, ನಾನು 6 ಗಂಟೆ ಬಂದು ನಿಂತಿದೆ. ಬಸ್ ತಪ್ಪಿ ಹತ್ತನಲ್ಲಿ.
ಬ್ಯಾಗ್ ಹಿಡ್ಕೊ ಕೂತಿದೆ, ಬಸ್ ಬರಲ್ಲ ಇನ್ನು. ಬಸ್ಸಿಗೆ ಆಯ್ತಿದೆ 7:30ಗೆ ಅಂತೈತೆ, 7:30 ಆಯ್ತು ಈಗ. 6 ಟ್ರಾಫಿಕ್ ಇತ್ತು, ಇನ್ನೊಂದು 20 ನಿಮಿಷ ಲೇಟ್ ಆಯ್ತು. ಅಷ್ಟೊತ್ತಿಗೆ ಆಯ್ಕೆ ಅದೆಂತ ಮಾಡೋಕಿಲ್ಲ.
Traveling with the group creates memories, but traveling alone teaches many lessons. ಈ ಒಂದು ಜರ್ನಿಲಿ ನಾನು ತುಂಬಾ ಕಲ್ತಿದ್ದೀನಿ. ಒಬ್ಬನೇ ಹೇಗಿರಬೇಕು, ಯಾವ ಥರ ಹ್ಯಾಂಡಲ್ ಮಾಡಬೇಕು ಸಿಚುವೇಶನ್ನ. ಟ್ರೈನಿಂಗ್ ಮುಗಿಸಿ ಬರಬೇಕಾದ್ರೆ ನನ್ನ ತಲೆಯಲ್ಲಿದ್ದದೊಂದೇ, ನಾನು ಇನ್ನೂ ತುಂಬ ಕಲಿಬೇಕಂತ. ಇವತ್ತಿಗೆ ಇಷ್ಟೇ, ಸಿಗ್ತೆ ಮುಂದಿನ ವಿಡಿಯೋದಲ್ಲಿ. ಆಯ್ತು, ಅಲ್ಲಿಗೆ ಹ್ಯಾಪಿ ಎಂಡಿಂಗ್.